ಹಾಯ್ ಹೆಲೋ ನಮಸ್ಕಾರ. kathegudu YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಯಾರೆಲ್ಲ ಇನ್ನೂ ನಮ್ಮ kathegudu ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಕ್ತಾ ಇರೋ ಕತೆಗಳು ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚು ಜನರಿಗೆ ತಲುಪುವಂತೆ ನೀವು ಮಾಡಿ ಅಂತ ಕೇಳ್ಕೊಳ್ತೀನಿ. ಅರುಣಾನುರಾಗದ ನಲವತ್ತನೇ ಸಂಚಿಕೆಯನ್ನು ನಾವೀಗಾಗಲೇ ನೋಡಿದ್ವಿ, ಖುಷಿಪಟ್ಟಿದ್ವಿ. ನಲವತ್ತೊಂದನೇ ಸಂಚಿಕೆಯನ್ನು ಶುರು ಮಾಡೋಣ ಬನ್ನಿ. ತನ್ನ ಯಾವುದೋ ಎಮರ್ಜೆನ್ಸಿ ಕೇಸ್ ನಿಮಿತ್ತ ಚೆನ್ನೈಗೆ ತೆರಳಿದ್ದ ಡಾಕ್ಟರ್ ಸಂಜಯ್ ತನ್ನ ಕೆಲಸ ಮುಗಿಸಿಕೊಂಡು ಹಾಗೆ ಹಾರ್ಟ್ ಸರ್ಜನ್ ಅವರನ್ನು ಮೀಟ್ ಮಾಡಿ ಅರುಣಾ ತಂದೆ ಮಂಜುನಾಥ್ ಅವರ ಸರ್ಜರಿ ಬಗ್ಗೆ ಮಾತನಾಡಿ ಅವರು ಬೆಂಗಳೂರಿಗೆ ಬರುವ ಡೇಟ್ಗಳನ್ನು ಫಿಕ್ಸ್ ಮಾಡಿಕೊಂಡು ತನ್ನ ತವರಿಗೆ ಮರಳಲು ಏರ್ಪೋರ್ಟ್ನಲ್ಲಿ ಕುಳಿತಿದ್ದನು. ಮೊಬೈಲ್ ಚೆಕ್ ಮಾಡುತ್ತಾ ಕುಳಿತಿದ್ದವನಿಗೆ ಅರುಣ ನೆನಪಾಗಿ, ಎಲ್ಲೋದ್ರು ಇವರು, ಒಂದು ಫೋನ್ ಕೂಡ ಮಾಡಿಲ್ಲ. ಅವಾಗವಾಗ good morning good night message ಆದರೂ ಮಾಡೋರು, ಇವಾಗ ಅದೂ ಇಲ್ಲ. ಒಂದು ವಾರ ಆಗೋಯ್ತು ಅರುಣ ಮಾತು ಕೇಳಿ. ನಾನು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ. ಅದಕ್ಕೆ ಹೇಳೋದು ಡಾಕ್ಟರ್ನ ಮದುವೆ ಆಗಬಾರ್ದು, ಮನೆ ಹೆಂಡತಿ ಮಕ್ಕಳು ಅಂತ ಟೈಮ್ ಕೊಡಲ್ಲ, ಬರೀ ಕೆಲಸ ಕೆಲಸ ಅಂತ ಇರ್ತಾರೆ ಅಂತ. ನನ್ನ ಡಾಕ್ಟರ್ ಫ್ರೆಂಡ್ಸ್ ವೈಫ್ ಹೇಳೋದು ಸರಿ ಅಂತ ನನಗೂ ಈಗ ಗೊತ್ತಾಗ್ತಿದೆ. ಆದರೆ ನಮ್ಮ ಪ್ರೊಫೆಷನ್ ಹಾಗೆ, ಏನು ಮಾಡೋದು? ಆದರೂ ಅರುಣ, ನಿಮ್ಮನ್ನು ಮದುವೆ ಆದಮೇಲೆ ನಿಮಗೆ ಅಂತ ಸಾಕಷ್ಟು ಟೈಮ್ ಕೊಡ್ತೀನಿ ಕಣ್ರಿ. ಯಾವಾಗ ನನ್ನ ಒಪ್ಕೋತೀರಾ? ನಮ್ಮ ಮದುವೆ ಯಾವಾಗ ಆಗತ್ತೆ ಅಂತ ತುದಿ ಕಾಲಲ್ಲಿ ನಿಂತು ಕಾಯ್ತಾ ಇದ್ದೀನಿ. ಆದರೆ ನಿಮ್ಮ ಹತ್ರ ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳೋಕೆ ಧೈರ್ಯ ಬರ್ತಿಲ್ಲ. ಆ ಶುಭಗಳಿಗೆ ಯಾವಾಗ ಬರುತ್ತೋ, ನೀವು ನನ್ನ ಒಪ್ಕೊಂಡ ದಿನಾನೇ ನನ್ನ ಅದೃಷ್ಟ ಬದಲಾಗತ್ತೆ ಕಣ್ರಿ. ಅದೆಷ್ಟು ಸಿಂಪಲ್ ನೀವು, ಅಬ್ಬಾ, ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಇಷ್ಟು ಸಿಂಪಲ್ ಆಗಿರ್ಬೋದು ಅಂತ ಗೊತ್ತಾಗಿದ್ದೆ ನಿಮ್ಮನ್ನು ನೋಡಿದ ಮೇಲೆ. ನೀವೊಂದು ಅದ್ಭುತ ಕಣ್ರಿ ಎಂದು ಮನಸ್ಸಲ್ಲಿ ಅರುಣಾ ಬಗ್ಗೆ ಚಿಂತಿಸುತ್ತಾ ಅರುಣಾಗೆ ಫೋನ್ ಮಾಡಿ ಸರ್ಜನ್ ಅಪಾಯಿಂಟ್ಮೆಂಟ್ ಬಗ್ಗೆ ಹೇಳೋಣ ಎಂದು ಅರುಣಾ ನಂಬರ್ಗೆ ಕಾಲ್ ಮಾಡಿದನು doctor Sanjay. Aruna phone switch off ಆಗಿದ್ದರಿಂದ ಅಯ್ಯೋ ಇವ್ರು ಏನಪ್ಪ ಮಾತಾಡೋಕ್ಕೂ ಸಿಗಲ್ಲ, ಸರಿ ಬೆಂಗಳೂರಿಗೆ ಹೋದ್ಮೇಲೆ ಮೀಟ್ ಮಾಡಿ ವಿಷಯ ತಿಳಿಸಿದ್ರೆ ಆಯಿತು ಎಂದುಕೊಳ್ಳುತ್ತಾ ಪಾರ್ಟಿಯಲ್ಲಿ ತೆಗೆದಿದ್ದ ಅರುಣಾ ಫೋಟೋವನ್ನು ಕಾಂಟ್ಯಾಕ್ಟ್ ಪ್ರೊಫೈಲ್ಗೆ ಸೆಟ್ ಮಾಡಿ ನೋಡುತ್ತಾ ಕೂತನು. ಅಷ್ಟರಲ್ಲಿ ಫ್ಲೈಟ್ ಅನೌನ್ಸ್ಮೆಂಟ್ ಕೇಳಿ, ಅರುಣಾ ಅವರೇ ಬರ್ತಾ ಇದ್ದೀನಿ, ಬಂದ ತಕ್ಷಣ ನನ್ನ ಕಣ್ಣೆದ್ರಿಗೆ ಬಂದುಬಿಡಿ ಪ್ಲೀಸ್, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಎಂದು ಮೊಬೈಲಲ್ಲಿ ಇದ್ದ ಫೋಟೋ ನೋಡಿ ಹೇಳುತ್ತಾ ಎದ್ದು ಹೋದನು ಡಾಕ್ಟರ್ ಸಂಜಯ್. ಬೆಳಗ್ಗೆ ನಾಲ್ಕು ಗಂಟೆ. ಸೂರ್ಯನ ಕಣ್ಣಿಗೆ ನಿದ್ರೆ ಹತ್ತದೆ ರಾತ್ರಿ ಪೂರ ಒದ್ದಾಡಿ ಒದ್ದಾಡಿ ಎದ್ದು ಕೂತಿದ್ದನು. ಏನಾಯ್ತು ಗುರು, ಯಾಕೆ ಮಲಗಿಲ್ಲ? ನಾನು ರಾತ್ರಿಯಿಂದ ನೋಡ್ತಾನೇ ಇದ್ದೀನಿ, ನೀನು ಯಾಕೋ ಸರಿಯಾಗಿರೋ ಥರ ಕಾಣಿಸ್ತಿಲ್ಲ, ಏನೋ ಗಾಢವಾದ ಯೋಚನೆ ಮಾಡ್ತಾ ಇದೀಯಾ.
ಎಂದ ಕರಿಯ. ಏನಿಲ್ಲ ಕಣೋ ಕರಿಯ, ನಾನು ಇಷ್ಟು ದಿನ ಕಾಯ್ತಾ ಇದ್ದಿದ್ದ ದಿನ ಬಂತು. ನಮ್ಮವರು ನನ್ನ ಮೇಲೆ ಒಳ್ಳೆ ಅಭಿಪ್ರಾಯ ಇಟ್ಟಿದ್ದಾರೆ, ಏನೇನೋ ಆಸೆ ಕನಸು ಕಟ್ಟಿದ್ದಾರೆ. ಆದರೆ ಅದೆಲ್ಲ ನಾನು ಒಳ್ಳೆಯವನು ಅಂತ ಅವ್ರು ತಿಳ್ಕೊಂಡು ಕಟ್ಟಿರೋ ಕನಸಿನ ಗೋಪುರ ಅಲ್ವಾ? ಅದಕ್ಕೆ ಆ ಕನಸಿನ ಗೋಪುರಕ್ಕೆ ಮದುವೆ ಪ್ರೀತಿ ಅನ್ನೋ ಕಳಸ ಪ್ರತಿಷ್ಠಾಪನೆ ಮಾಡೋ ಮೊದಲು ನಾನೇನು, ನನ್ನ ಸ್ಥಿತಿ ಏನು, ನನ್ನ ಕ್ಯಾರೆಕ್ಟರ್ ಏನು ಎಲ್ಲ ಹೇಳಿಬಿಟ್ಟೆ ಕಣೋ. ಮುಂದೆ ನಮ್ಮವರು ಏನು ನಿರ್ಧಾರ ಮಾಡ್ತಾರೆ ಅನ್ನೋ ಟೆನ್ಷನ್ನಲ್ಲಿ ನಿದ್ದೆ ಕಣ್ಣಿಗತ್ತಲಿಲ್ಲ. ಅದೇ ಯೋಚನೆಗಳು ಕಣ್ಮುಚ್ಚೋಕು ಬಿಡದೆ ಕಾಡ್ತಾ ಇದ್ದಾವೆ. ಅಂತೂ ನಿಜ ಹೇಳ್ದ ಗುರು, ಒಳ್ಳೆ ಕೆಲಸನೇ ಮಾಡಿದ್ರಿ. ಸುಳ್ಳು ಹೇಳಿ ಪ್ರೀತಿ ಮಾಡಿ ಕೊನೆಗೊಂದಿನ ನಿಜ ಗೊತ್ತಾದಾಗ ಅತ್ತಿಗೆ ನಂಬಿಕೆಗೆ ಮೋಸ ಮಾಡಿದ್ರಿ ಅಂತ ನಿಮ್ಮನ್ನು ಕೊನೆ ತನಕ ದ್ವೇಷ ಮಾಡೋದು ತಪ್ಪಿದೆ. ಈಗಲೇ ಯಾವುದೋ ಒಂದು ನಿರ್ಧಾರ ಮಾಡೋಕೆ ಅವ್ರಿಗೆ ಬಿಟ್ಟಿದ್ದು ಒಳ್ಳೆಯದೇ ಆಯಿತು ಎಂದ ಕರಿಯ. ನೋಡೋಣ ಕರಿಯ, ಏನಾಗತ್ತೆ. ನಮ್ಮವರು ಯಾವುದೇ ನಿರ್ಧಾರ ತಗೊಂಡ್ರೂ ನಾನು ಅವ್ರ ನಿರ್ಧಾರಕ್ಕೆ ಗೌರವ ಕೊಡ್ತೀನಿ. ನಾನಂತೂ ಕಡೆ ತನಕ ಅವರ ಪ್ರೀತಿಲಿ ಬದುಕೋ ಕಟ್ಟಿಕೊಳ್ಳೋ ನಿರ್ಧಾರ ಮಾಡಿದ್ದೀನಿ. ಈ ಹಿಂಸೆ ಒಡೆದಾಟ ಎಲ್ಲ ಬಿಟ್ಟು ಗೌರವಯುತವಾದ ಜೀವನ ನಡೆಸಬೇಕು ಅಂತ ಅಂದ್ಕೊಂಡಿದ್ದೀನಿ ಕರಿಯ. ಸಾಕು ಇನ್ನು ಈ ಗಲಾಟೆಗಳು. ನಮ್ಮಿಂದ ಎಷ್ಟು ಸಂಸಾರದಲ್ಲಿ ನೆಮ್ಮದಿ ಕಳ್ಕೊಂಡು ಗಂಡ ಇಲ್ಲದೆ, ಎಷ್ಟೋ ಮಕ್ಕಳು ತಂದೆ ಇಲ್ಲದೆ ಅನಾಥ ಆಗೋ ಥರ ಮಾಡಿದ್ವಿ. ಅವರ ಶಾಪ ನಮ್ಮನ್ನು ತಟ್ಟದೇ ಇರುತ್ತಾ ಹೇಳು? ಇನ್ನಾದರೂ ನಾಲ್ಕು ಜನಕ್ಕೆ ಉಪಯೋಗ ಆಗೋ ಥರ ಬದುಕಿ ಇನ್ನು ಉಳಿದಿರೋ ಜೀವನನ ನಮ್ಮವರ ನೆನಪಲ್ಲಿ ಅವರ ಥರನೇ ಬದುಕಬೇಕು ಅಷ್ಟೇ ಕಣೋ. ಅಣ್ಣ, ರೌಡಿಸಮ್ ಬಿಡ್ತೀಯ ಅಣ್ಣ ಹಾಗಾದರೆ ರಮಣಣ್ಣ ಎಂದ ಕರಿಯ. ಅಣ್ಣನಿಗೆ ನನ್ನ ಅಭಿಪ್ರಾಯ ತಿಳಿಸ್ತೀನಿ, ಇನ್ಮೇಲೆ ನನ್ನ ಪಾಡಿಗೆ ನನ್ನ ಬಿಟ್ಟುಬಿಡಿ ಅಂತ ಹೇಳ್ತೀನಿ. ಅವರಿಗೂ ನಂಗೆ ಒಳ್ಳೇದೇ ಆಗಬೇಕು ಅಂತ ಇದೆ. ಅಣ್ಣನ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು. ಅವ್ರು ನನ್ನ ಬೇರೆ ಅಂತ ಯಾವತ್ತೂ ನೋಡಿಲ್ಲ. ಸ್ವಂತ ತಮ್ಮ ಮಗನ ಥರ ಸಾಕಿ ಬೆಳೆಸಿದ್ದಾರೆ. ನಾನು ಒಳ್ಳೆ ರೀತಿಲಿ ಬದುಕೋಕೆ ಅಣ್ಣ ಸಹಾಯ ಮಾಡೇ ಮಾಡ್ತಾರೆ, ನೋಡ್ತಿರು ಎಂದ ಸೂರ್ಯ. ಸರಿ ಗುರು, ಅಷ್ಟಾದರೆ ಒಳ್ಳೆಯದು. ಒಂದು ಮಾಡೋಕ್ಕೋಗಿ ಇನ್ನೊಂದಾದರೆ ನಮ್ಮ ಫೀಲ್ಡ್ನಲ್ಲಿ ಪ್ರಾಣಕ್ಕೆ ಕುತ್ತು, ನೆನಪಿರಲಿ ಅಷ್ಟೇ ಎಂದ ಕರಿಯ. ಆಗಲೇ ಐದು ಗಂಟೆ ಆಗ್ತಾ ಬಂತು, ಇನ್ನೆಲ್ಲಿ ಮತ್ತೆ ಮಲ್ಗೋದು, ಬಾ ಹೀಗೆ ಆಚೆ ಹೋಗಿ ಟೀ ಆದರೂ ಕುಡ್ಕೊಂಬರೋಣ ಎಂದ ಸೂರ್ಯ. ನೀನು ಹೋಗು, ನಾನು ಬರೋಲ್ಲ. ನಮ್ಮರು ಏನಾದರೂ ಎದ್ದರೆ ಅಕಸ್ಮಾತ್ ಏನಾದರೂ ಕೂಗಿದ್ರೆ ನಾನಿಲ್ಲ ಅಂದರೆ ಅವ್ರಿಗೆ ತುಂಬ ಕಷ್ಟ ಆಗತ್ತೆ. ಅಯ್ಯೋ ಗುರು, ಹಿಂಗೋಗಿ ಹಂಗೆ ಟೀ ಕುಡ್ದು ಬರೋಣ ಬಾ, ಅಷ್ಟರಲ್ಲಿ ಅದಕ್ಕೆ ಏನು ಎದ್ದೇಳಲ್ಲ ಎಂದ ಕರಿಯ. ಬೇಡ, ನಾನು ಬರಲ್ಲ, ನೀನು ಕುಡಿದು ಬಾ ಬೇಕಾದರೆ, ನಾನಿಲ್ಲೇ ಇರ್ತೀನಿ ಎನ್ನುತ್ತಾ ಅರುಣ ವಾರ್ಡ್ ಕಡೆ ಹೆಜ್ಜೆ ಹಾಕುತ್ತಾ ಹೇಳಿದ ಸೂರ್ಯ. ಸರಿ, ನಾನು ಎಷ್ಟು ಕರೆದ್ರೂ ನೀನೀಗ ಬರಲ್ಲ, ನೀನಿಲ್ಲೇ ಇರು, ನಾನು ಇಲ್ಲಿಗೆ ಟೀ ತರ್ತೀನಿ ಎಂದು. ಪ್ರೀತಿ ಅಂದರೆ ಹೀಗೆಲ್ಲ ಇರುತ್ತಾ? ನಮ್ಮ ಹುಡುಗಿನೂ ಅವಳೇ ಒಂದಿನ ಜ್ವರ ಅಂತ ಮಲ್ಕೊಂಡ್ರು ಫೋನ್ ಮಾಡಿ ಮಾತ್ರೆ ನುಂಗು ಅನ್ನಲ್ಲ. ನಮ್ಮ ಅಣ್ಣನ ಥರ ಲವ್ ಮಾಡೋರು ಸಿಗೋದು ಅಪರೂಪ, ಅದಕ್ಕೆ ಪುಣ್ಯ ಮಾಡಿರಬೇಕು. ಆ ಅದೃಷ್ಟ ಅತ್ತಿಗೆಗಿದೆ. ಆದರೆ ಎಲ್ಲನೂ ಅವ್ರು ತಗೊಳ್ಳೋ ನಿರ್ಧಾರದ ಮೇಲೆ ನಿಂತಿದೆ. ಏನಾಗುತ್ತೋ ಏನೋ. ಅಪ್ಪ ಗುರು ರಾಘವೇಂದ್ರ ಸ್ವಾಮಿ, ನಮ್ಮ ಅಣ್ಣ ಅತ್ತಿಗೆ ಪ್ರೀತಿ ಯಾವುದೇ ವಿಘ್ನ ಇಲ್ಲದೆ ನೂರು ವರ್ಷ ಇರಲಿ, ಅವ್ರು ಬೇಗ ಒಂದಾಗಲಿ ಅಂತ ಸ್ಟ್ರಾಂಗ್ ಆಗಿ ಆಶೀರ್ವಾದ ಮಾಡು. ನಾನು ನಮ್ಮ ಹುಡುಗಿ ನಮ್ಮ ಅಣ್ಣನ ದುಡ್ಡಲ್ಲೇ ಮಂತ್ರಾಲಯಕ್ಕೆ ಬಂದು ಸ್ಪೆಷಲ್ ಪೂಜೆ ಮಾಡಿಸ್ಕೊಂಡು ಬರ್ತೀವಿ, ಡೀಲ್ ಓಕೆನಾ ಎಂದು ಒಬ್ಬನೇ ಮಾತನಾಡಿಕೊಳ್ಳುತ್ತಾ ಆಸ್ಪತ್ರೆಯಿಂದ ಹೊರಗೆ ಬಂದನು ಟೀ ಶಾಪ್ ಹುಡುಕುತ್ತಾ. ಕರಿಯ ಅತ್ತ ಹೋಗುತ್ತಲೇ ವಾರ್ಡ್ ಬಳಿ ಬಂದ. ಸೂರ್ಯ ಬರುವ ಸಪ್ಪಳಕ್ಕೆ ಎಚ್ಚೆತ್ತ ಅರುಣ ಸುಮ್ಮನೆ ಕಣ್ಣು ಮಲ ಮುಚ್ಚಿ ಮಲಗಿದವಳಂತೆ ಮಲಗಿದಳು. ಸೂರ್ಯ ಮಲಗಿದ್ದ ಅರುಣಾಳನ್ನೇ ನೋಡುತ್ತಾ, ಎಷ್ಟು ಮುಗ್ಧ ಮಗು ಥರ ಮಲಗಿದ್ದೀರ, ಮನಸ್ಸಲ್ಲಿ ಕಲ್ಮಶ ಇಲ್ಲದೆ ಇರೋರ ಮುಖ ಯಾವಾಗಲೂ ಮಗು ಥರ ಇರುತ್ತೆ ಅಂತ ಯಾವುದೋ ಅಜ್ಜಿ ಹೇಳಿದ್ರು, ಇವತ್ತು ಕಣ್ಣಾರೆ ನೋಡ್ತಾ ಇದ್ದೀನಿ ಎನ್ನುತ್ತಾ ಅಲ್ಲೇ ಪಕ್ಕದಲ್ಲಿದ್ದ ಚೇರನ್ನು ಶಬ್ದ ಮಾಡದೆ ಎಳೆದುಕೊಂಡು ಅರುಣಾಳ ಮುಖವನ್ನೇ ದಿಟ್ಟಿಸುತ್ತಾ ಅವಳ ಪಕ್ಕದಲ್ಲಿ ಕೂತನು. ಅವಳ ಮುಖವನ್ನೇ ನೋಡುತ್ತಾ, ನಮ್ಮೋರೇ, ನೀವು ನನ್ನ ಪ್ರೀತಿಸ್ತೀನಿ ಅಂದಾಗ ನನಗಾದ ಸಂತೋಷ ಅಷ್ಟಿಷ್ಟಲ್ಲ. ಆಕಾಶಕ್ಕೆ ಎರಡೇ ಹೆಜ್ಜೆ ಅನ್ನೋ ಅಷ್ಟು ದೂರ ಮನಸ್ಸು ಹಾರಾಡ್ತಿತ್ತು. ಆದರೆ ಏನು ಮಾಡಲಿ, ನಾನು ನನ್ನ ಕರ್ತವ್ಯ ಮರೆಯೋಕೆ ಸಾಧ್ಯ ಇರಲಿಲ್ಲ. ಅದೇನೇ ಮನಸ್ತಾಪ ಅಥವಾ ತಿರಸ್ಕಾರ ಇದ್ದರೂ ಇಲ್ಲೇ ಆಗೋಗ್ಬಿಡ್ಲಿ. ಆಮೇಲೆ ವಿಷಯ ಗೊತ್ತಿಲ್ಲದೆ ಪ್ರೀತಿ ಮಾಡಿ ಮನಸ್ಸಿನ ತುಂಬ ಹಚ್ಕೊಂಡು ನಂಬಿಕೆ ಅನ್ನೋ ಬೃಹತ್ ಮಹಡಿ ಕಟ್ಟಿದ ಮೇಲೆ ನಿಜ ಗೊತ್ತಾದರೆ ನನ್ನ ಮೇಲೆ ನಿಮಗೆ ಎಷ್ಟು ಅಸಹ್ಯ ಆಗತ್ತೆ ಅನ್ನೋದು ನಂಗೆ ಅಂದಾಜಿದೆ. ನಿಮ್ಮ ಜವಾಬ್ದಾರಿಗಳು ಕರ್ತವ್ಯಗಳು ತುಂಬಾ ಇದ್ದಾವೆ, ನಂಗೆ ಗೊತ್ತಿವೆ. ಈ ಮಧ್ಯೆ ನನ್ನ ಪ್ರೀತಿ ಕೂಡ ನಿಮಗೆ ನೋವುಂಟು ಮಾಡಬಾರ್ದು. ಆದರೆ ಇವತ್ತು ನಿಮ್ಮ ತಲೆ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಇನ್ಮುಂದೆ ಈ ಸೂರ್ಯನ ಇನ್ನೊಂದು ಅವತಾರನೇ ನೀವು ನೋಡ್ತೀರಾ, ಇದು ಸತ್ಯ. ಈಗ ಸ್ವಲ್ಪ ನೋವು ಕೊಟ್ಟಿದ್ದಕ್ಕೆ ಕ್ಷಮಿಸ್ತೀರಿ ಅಲ್ವಾ ಎಂದು ಅರುಣಾಳ ಕೈ ಹಿಡಿದು ಅವಳು ಮಲಗಿದ್ದಾಳೆ ಎಂದು ಮನಸ್ಫೂರ್ತಿಯಾಗಿ ಅತ್ತನು ಸೂರ್ಯ. ನೀವು ಮಲಗಿ ರೆಸ್ಟ್ ಮಾಡಿ, ನಂಗೆ ಗೊತ್ತು ನನ್ನ ಮಾತಿಂದ ನಿಮಗೆ ನೋವಾಗಿದೆ, ನೀವು ಸರಿಯಾಗಿ ನಿದ್ದೆ ಮಾಡಿರಲ್ಲ, ಆದರೆ ಈಗ ಸ್ವಲ್ಪ ಮಲಗಿದ್ದೀರಾ, ನೆಮ್ಮದಿಯಾಗಿ ಮಲಗಿ ಎಂದು ಅವಳ ಹಣೆಗೆ ಒಂದು ಹೂ ಮುತ್ತನಿತ್ತು ಸರಸರನೆ ನಡೆದು ಹೋದನು ಕರಿಯ. ಹೋದನು. ಕರಿಯ ಬರುವ ಶಬ್ದ ಕೇಳಿ ಎಚ್ಚರವಾಗಿದ್ದರೂ ಕಣ್ಣು ಮುಚ್ಚಿ ಸೂರ್ಯನ ಮಾತುಗಳನ್ನು ಆಲಿಸಿದ ಅರುಣ ಅವನ ಈ ಮುಗ್ಧತೆಗೆ, ಅವನು ಪ್ರೀತಿ ಇಟ್ಟಿರೋ ಗೌರವಕ್ಕೆ, ಅವಳ ಮೇಲಿನ ಅಗಾಧ ಕಾಳಜಿಗೆ ಹೇಗೆ ಪ್ರತಿಕ್ರಿಯೆ ಕೊಡಬೇಕು ಎಂದು ತಿಳಿಯದೆ ಮತ್ತೊಮ್ಮೆ ಮೌನಿಯಾದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.